ಈ ಅಮ್ಮನ ನಂಬಿ ಬಂದವ್ರನ್ನ ಯಾರು ಕೈ ಬಿಡೋದಿಲ್ಲ.
ಆಮೇಲೆ ಮುಸ್ಲಿಮ್ಸು ಸಹ ನಮ್ಮ ಕೆಂಚನಾಳಮ್ಮ ಸೋಮನಾಳಮ್ಮಂಗೆ ಭಕ್ತಾದಿಗಳಿದ್ದಾರೆ. ಮುಸ್ಲಿಮ್ಸು ಸಹ ನಮ್ಮ ದೇವಸ್ಥಾನದಲ್ಲಿ ಭಕ್ತಾದಿಗಳಿದ್ದಾರೆ. ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಎಲ್ಲ ಸಹ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಂಥವ್ರು ಬರಬೇಕು ಇಂಥವ್ರು ಬರಬಾರ್ದು ಅನ್ನೋದೇನಿಲ್ಲ.
ಒಂದು ಸಾಮಾನ್ ತರಕ್ ದುಡ್ಡಿಲ್ಲ, ಹೆಂಗಮ್ಮ ಮಾಡೋದು ಒಂದು ನೆನ್ಸ್ಕೊಂಡ್ರೆ ಸಾಕು ಸರ್, 4 ಜನ ಫೋನ್ ಹಾಕೋರು, ಬಂದು ತಗೊಂಡೋಗಪ್ಪ ದುಡ್ಡು ಅಂತ.
ಎಲ್ಲ ರೀತಿಯ
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಥರ ವಿಷ್ಣು ಈಶ್ವರ ಅನ್ನೋ ದೇವಸ್ಥಾನ ಕಾಶಿಲಿ ಬಿಟ್ಟರೆ ನಮ್ಮೂರಲ್ಲೇ ಎದುರು ಬದುರಾಗಿರೋದು ಅನ್ನೋದು ಒಂದು ಭಾವನೆ ಇದೆ.
ಇದೆ, ಒಳ್ಳೇದಾಗ್ತಾ ಇದೆ. ಅನ್ಕೊಂಡಿದ್ದೆಲ್ಲ ಆಗ್ತದೆ. ನಾವು ಅನ್ಕೊಳ್ಳೋದ್ಕಿಂತ ಆ ಅಮ್ಮನೇ ಎಲ್ಲ ಒಳ್ಳೇದು ಮಾಡ್ತಾ ಇದೆ.
ಭಾವನೆ ಇರೋದ್ರಿಂದಲೇ ಹೊಸ ಭಕ್ತಾದಿಗಳು ಬರ್ತಾ ಇರೋದು ದೇವಸ್ಥಾನ.
ಪರೋಕ್ಷ ಪ್ರಿಯಾಣಿ ದೇವಾ
ಎಷ್ಟೋ ಜನ ಬೋರ್ ಹಾಕ್ಸಕ್ ಬಂದವರು ಹಾಕ್ಸಕ್ಕೆ ಅಲ್ಲಿ ನಿಂತ ಮೇಲೆ ಇಲ್ಲಿ ಬಂದು ಕೇಳಿದಾರೆ ಹೂನ, ಅಮ್ಮ ಈ ತರ ನಂಗೆ ಬೋರ್ ನಿಂತಿದೆ, ನಂಗೆ ನೀರು ಬರುತ್ತೆ ನಂಗೆ ಬಲಭಾಗ ಕೊಡು, ನೀರು ಅದ್ರಲ್ಲಿ ಬರಲ್ಲ ಬೇರೆ ಕಡೆ ಬೋರ್ ಹಾಕ್ಸೋ ನಂಗೆ ಎಡಭಾಗಕ್ಕೆ ಹೂವು ಕೊಡು ಅಂತ ಬಲಭಾಗಕ್ಕೆ ಕೊಟ್ಟು ಎಷ್ಟೋ ಜನಕ್ಕೆ ಅದ್ರಲ್ಲಿ ನೀರು ತಂದು ಕೊಟ್ಟಿದ್ದಾರೆ. ಒಬ್ಬ IAS exam ಬರೆಯಕ್ಕೆ ಬಂದಿದ್ರು. IAS exam ಅವರು 2ರಿಂದ 3 ಸರಿ ಒಳ್ಳೆ ಫಲಿತಾಂಶ ಸಿಕ್ಕಿರ್ಲಿಲ್ಲ. ಬಟ್ ಈ ಸರಿ ಈ ದೇವ್ರಿಗೆ ಆ ದೇವ್ರಿಗೆ ಎರಡಕ್ಕೂ ಹರಕೆ ಮಾಡ್ಕೊಂಡಿದ್ರು. ಈ ಸರಿ 100ಗೆ ಅದೆಷ್ಟೋ 64th ರ್ಯಾಂಕಲ್ಲಿ ಏನೋ ಬಂದಿದ್ದಾರೆ ಅವರು. 6 ವರ್ಷದಿಂದ ಮದುವೆ ಆಗಿರ್ಲಿಲ್ಲ. ಈ ಅಮ್ಮಂಗೆ ಮತ್ತೆ ಕೆಂಚನಾಳಮ್ಮ ಇಬ್ರಿಗೂ ಹರಕೆ ಮಾಡ್ಕೊಂಡ್ರು. ಹಾಗಂದ್ಮೇಲೆ ಮದುವೆ ಆಯ್ತು.
ತ್ವಂ ನಿತ್ಯಾವಂದ್ರಯಮ ತಸ್ಮೈ
ಈ ಅಮ್ಮನ ಹರಕೆ ವಗೈರೆ ಏನಾದರೂ ಮಾಡಬೇಕು ಅಂದರೆ ಅಮ್ಮನ ಹೂವು ಕೇಳೋದ್ರ ಮುಖಾಂತರ ಮಾಡ್ತಾರೆ. 100ಕ್ಕೆ 100ರಷ್ಟು ಎಲ್ಲ ಕೆಲಸಗಳು ಹೂವು ಕೇಳೋದ್ರ ಮುಖಾಂತರನೇ ಆಗೋದು. ಆಮೇಲೆ ಆ ಅಮ್ಮನ ನಂಬಿದವ್ರು ಯಾರೂ ಕೆಟ್ಟಿಲ್ಲ.
ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ ಕ್ರಿಯೇಟಿವ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರತಿಯೊಂದು ಊರಿಗೂ ಅದರದ್ದೇ ಆದ ಐತಿಹಾಸಿಕ ಹಿನ್ನೆಲೆ ಇರುತ್ತೆ. ಅದರಲ್ಲೂ ನಮ್ಮ ನಾಡಿನಲ್ಲಿ ತನ್ನ ಪವಾಡಗಳಿಂದಲೇ ಜನರನ್ನು ಕಾಯುತ್ತಿರುವ ಶಕ್ತಿ ಕ್ಷೇತ್ರಗಳಿಗೆ ಲೆಕ್ಕವೇ ಇಲ್ಲ. ನಾವಿವತ್ತು ನಿಮ್ಮೆಲ್ಲರಿಗೂ ಅಂತಹದೇ ಒಂದು ಶಕ್ತಿಶಾಲಿ ದೇವರ ಮತ್ತು ಆ ದೇವಸ್ಥಾನದ ಪರಿಚಯವನ್ನು ಮಾಡಿಕೊಡುತ್ತಿದ್ದೇವೆ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಒತ್ತೋ ಮೂಲಕ ಸದಾ ನೋಟಿಫೈ ಆಗಿರಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ಕನಕ ವೃಟ್ಟಿಯ ಕರೆಯುತ್ತ ಪಾನಿ.
ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಜನರಿಗೆ ಪ್ರಸಾದವನ್ನು ಸಹ ನೀಡಲಾಯಿತು.
ಕೆಂಚನಹಳ್ಳಿ ಈ magadi ತಾಲೂಕಿನಲ್ಲಿ ಈ ನಮ್ಮ ಕೆಂಚನಹಳ್ಳಿ ಲಕ್ಷ್ಮೀದೇವಿ ಮತ್ತು ಸೋಮನಳ್ಳಮ್ಮ ದೇವಿ, ಪಾರ್ವತಿ ದೇವಿ ಅನ್ನೋರು ಭಾಳ ಹೆಸರುವಾಸಿಗೆ ಸರ್. ಇದರಲ್ಲಿ ಕೆಲವೊಂದು ದೇವರುಗಳಲ್ಲಿ ಇವರು ಭಾಳ ಪ್ರಸಿದ್ಧಿವಾದ ದೇವತೆಗಳು, ಭಾಳ ಶಕ್ತಿಯುತ ದೇವತೆಗಳು. ಈ ದೇವರುಗಳು ಹೆಂಗೆ ಅಂತಂದ್ರೆ, ನೀವು ನಂಬಿದ್ರೆ ಯಾವುದೇ ಒಂದು ಈ ಅಮ್ಮನ ನಂಬಿ ಬಂದವ್ರನ್ನ ಯಾರು ಕೈ ಬಿಡೋದಿಲ್ಲ. ನೀವು ನಂಬಿಕೆ ಇಟ್ಟು ಹರಕೆ ಇಟ್ಟರೆ ಪ್ರತಿ ಆ ಕ್ಷಣದಲ್ಲಿ ನಿಮ್ಮ ನಿಮಗೆ ಒಂದು ಒಳಿತು ಮಾಡುವಂಥ ಶಕ್ತಿ ಈ ದೇವತೆಗಳಲ್ಲಿದೆ. ಹಾಗಾಗಿ ಇಲ್ಲಿನ ಸುತ್ತಮುತ್ತ ಗ್ರಾಮಸ್ಥರುಗಳು ಈ ಎರಡು ಜಾತ್ರೆ ಆಗಲಿ, ಒಂದು ಏನೇ ಒಂದು ಕಾರ್ಯಕ್ರಮ ಆಗಲಿ, ಎಲ್ಲ ಇಷ್ಟಪಟ್ಟು ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯ ತಂದರು ಸೇರಿ ಎಲ್ಲ ಪ್ರತಿಯೊಂದು ಭಾಳ ಜೋರಾಗಿ ಮಾಡ್ತಾರೆ. ಇದರಲ್ಲಿ ನಾವು ಕೇಳಿದ್ದೆಲ್ಲ ಕೊಟ್ಟಿದ್ದಾಳೆ ಸರ್ ಅಮ್ಮ. ನಾವು ಈಗ ನಮ್ಮ ಘಟನೆ ಸರ್, ನಮ್ಮ ದೇವಸ್ಥಾನ ಕಟ್ಟೋ ಘಟನೆ ಹೇಳ್ತೀನಿ.
ಯಾವುದಾದ್ರೂ ಒಂದೆರಡು ಉದಾಹರಣೆ ಹೇಳ್ಬೇಕಂತಂದ್ರೆ ಹಂಚ್ಕೋಬೇಕು ಅಂತ.
ಇದೇ ದೇವಸ್ಥಾನ ಕಟ್ಟುವಂಥ ಟೈಮಲ್ಲಾಗಲಿ ಇವತ್ತು ಕೆಲಸ ಮಾಡಿದೆ ಅಮ್ಮ, ಇವತ್ತು ಏನಮ್ಮ ಪೇಮೆಂಟ್ ಕೊಡೋಕೆ ದುಡ್ಡಿಲ್ವಲ್ಲಮ್ಮ ಅಂದ್ರೆ ಸಾಕು ಸರ್, ದುಡ್ಡು ಕೊಡದೇ ಇದ್ದವರೆಲ್ಲ ಬಂದು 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 ದುಡ್ಡು ಕೊಟ್ಟೋಗೋರು ಸರ್. ಈ ಅಕ್ಕ ತಂಗಿದಿರಾಗಲಿ ಯಾರದೇ ಆಗಲಿ, ಇವತ್ತು ಹೆಂಗಮ್ಮ ಮಾಡೋದು, ಇದಕ್ಕೆ ದುಡ್ಡಿಲ್ಲ, ಒಂದು ಸಾಮಾನು ತರಕ್ಕೆ ದುಡ್ಡಿಲ್ಲ, ಹೆಂಗಮ್ಮ ಮಾಡೋದು ಒಂದು ನೆನ್ಸ್ಕೊಂಡ್ರೆ ಸಾಕು ಸರ್, 4 ಜನ ಫೋನ್ ಹಾಕೋರು, ಬಂದು ತಗೊಂಡೋಗಪ್ಪ ದುಡ್ಡು ಅಂತ.
ನಮ್ಗೆ ಈ ರೀತಿ ಆಗ್ಬೇಕಾಗುತ್ತಮ್ಮ, ನೀವೊಂದು ಒಂದು ಪ್ರಸಾದ ಕೇಳ್ತಾರೆ, ಹೂ ಪ್ರಸಾದ ಕೇಳ್ತಾರೆ ಸರ್. ಹೂ ಪ್ರಸಾದ ಕೇಳಿದ್ರೆ ಬಲಕ್ಕೆ ಬಂದ್ರೆ ನಮ್ಮ ಅವ್ರು ನೆನ್ಕೊಂಡಾಗ ನಿಮ್ ಬಲಗಡೆ ಕೊಟ್ರೆ ಈರಡಿ ತಮ್ಮ ಎಡಗಡೆ ಇದ್ರೆ ಆಗಲ್ಲ ಅಂತಾರೆ. ಆ ರೀತಿ ಅಮ್ಮ ಬಲಗಡೆ ಕೊಟ್ಟು ಒಂದು ಪ್ರತಿ ಕ್ಷಣದಲ್ಲೋ ಒಂದು ಇಷ್ಟಲ್ಲೋ ಒಂದು ಗಳಿಗೆಲ್ಲೋ ಒಂದು ಈಡೇರಿಸಿದಂಥ ಟೈಮಲ್ಲಿ ಅವ್ರು ಕೇಳ್ಕೊಂತಾರೆ ಅಂತರ್ಕೆ ಕೊಡ್ತೀನಿ ಅಂತ ಅರ್ಕೆನ ಅಂತ ಅರ್ಕೆ ತಂದ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ ಸರ್. ದೇವರು ಏನು ಅಂದ್ರೆ ಕೆಂಚನಹಳ್ಳಿ ಅಮ್ಮನವರು ಪದ್ಮಾಸನ ಕೂತಿರ್ತಾರೆ. ಆ ಅಮ್ಮನಲ್ಲಿ ಮೊದಲೇ ನಮ್ಮ ಶಾಸ್ತ್ರಿಗಳಾಗ್ಲಿ ನಮ್ಮ ಇವರಾಗ್ಲಿ ಶಾಸ್ತ್ರೋಕ್ತವಾಗಿ ಹೇಳೋದು, ಪದ್ಮಾಸನ ಯಾವ ಅಮ್ಮ ಕೂತಿರ್ತಾರೋ ಕೇಳಿದ್ನ ಈಡೇರಿಸ್ತಾಳೆ, ಪ್ರತಿ ಅದೇ ಕ್ಷಣದಲ್ಲಿ ನಿಮ್ಗೆ ಪರಿಹಾರ ಮಾಡ್ಕೊಡ್ತಾಳೆ ಎಂದು ಪ್ರತೀತಿ ಹೇಳ್ತಾರೆ. ಹಾಗಾಗಿ ಅಕ್ಕ ತಂಗಿದ್ರು ಇಬ್ಬರು ಅಷ್ಟೇ ಶಕ್ತಿ ಇದೆ ಸರ್. ಅಮ್ಮನ ನಾವು ಕೇಳ್ಕೊಂಡು ಸರ್, ನೋಡಮ್ಮ ನಾನು ನಿಂಗೆ ಅಡಿಕೆ ಇದೆ, ನನಗೆ ಈ ರೀತಿ ಒಂದು ಪ್ರಸಾದ ಕೊಡು, ಬಲಗಡೆ ಆದ್ರೆ ಆಗುತ್ತೆ, ಎಡಗಡೆ ಆದ್ರೆ ಆಗಲ್ಲ ಅನ್ನೋ ಲೆಕ್ಕದಲ್ಲಿ ಕೇಳ್ತಾರೆ. ಆ ಅಮ್ಮ ತೀರ್ಸ್ತೀನಿ ಆಗುತ್ತೆ ಅನ್ನೋದಾದ್ರೆ ಪ್ರತಿಯೊಂದು ಪಟ್ಟಂತ ಕೊಡ್ತಾಳೆ, ಆಗೋದಿಲ್ಲ ಕಣ ಅಂದ್ರೆ ಎಡಗಡೆ ಕೊಡ್ತಾಳೆ.
ಒಳಗಡೆ ಕೊಡಿ.
ಅದರಲ್ಲಿ ಅವ್ರು ಏನು ಅಂತ ತಿಳ್ಕೊಂತಾರೆ. ಅದರಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಜನಗಳು ಎಲ್ಲಾರು ರೈತಾಪಿ ಜನಗಳು ಯಾರು ಬೋರ್ ಪಾಯಿಂಟ್ ಮಾಡ್ಬೇಕಾದ್ರೆ ಸರ್ ಅಮ್ಮನ ಪ್ರಸಾದ ಕೇಳೇ ಕೇಳಲ್ಲ. ಅಮ್ಮನ ಪ್ರಸಾದ ಕೇಳ ಸರ್, ಬೋರ್ ಪಾಯಿಂಟ್ ಮಾಡಿಸ್ತಾ ಇದ್ದೀನಮ್ಮ, ಅದನ್ನ ಪಾಯಿಂಟ್ ಮಾಡಿಸಿದ್ದೀನಿ, ಅದನ್ನ ಚೆನ್ನಾಗಿ ಜಲ ಬರುತ್ತೆ, ಹೋಗೋ ಮಗನೇ ಚೆನ್ನಾಗಾಗುತ್ತೆ ಅಂತ ಬಲಗಡೆ ಕೊಡು ಅಂತಾರೆ, ಇಲ್ಲ ಎಡಗಡೆ ಕೊಡು ಅಂತಾರೆ. ಪ್ರತಿಯೊಂದು ಅಮ್ಮನ ಕೇಳ್ಕೊಂಡೇ ಮಾಡ್ತಾರೆ ಸರ್.
ಬಲಗಡೆ ಹೂ ಕೊಟ್ಟಿರೋದು ಪ್ರತಿಯೊಂದೂ ಸಕ್ಸಸ್ ಆಗಿದೆ.
100% ಒಂದು ಫೇಲ್ಯೂರ್ ಆಗಿಲ್ಲ, ಒಂದು ಫೇಲ್ಯೂರ್ ಆಗಿಲ್ಲ, ಯಾವುದು ಫೇಲ್ಯೂರ್ ಆಗಿಲ್ಲ.
99 100% ಕೊಟ್ಟರೆ
ನೀರು ಸಿಕ್ಕಿದೆ.
100% ಸಿಕ್ಕಿರುತ್ತೆ, 100ಕ್ಕೆ 100% ಸಿಕ್ಕಿರುತ್ತೆ
100%
ಯಾವ ಮಾರ್ಗದಿಂದ ಬರುತ್ತೆ?
ಸರ್. ಬೆಂಗಳೂರಿಂದ ಮಾಗಡಿಗೆ ಬರಬೇಕು, ಮಾಗಡಿಯಿಂದ ಇಲ್ಲಿ ಹೊಸಪಾಳ್ಯ, ಕಲ್ಯ ಹೊಸಪಾಳ್ಯ ಅಂತ ಕುಣಿಗಲ್ಗೆ ಹೋಗೋ ರೋಡಲ್ಲಿ ಇಲ್ಲಿ ಇಳ್ಕೊಬೇಕು ಸರ್. ಹೊಸಪಾಳ್ಯ ಇಳ್ಕೊಂಡು ಇಲ್ಲಿ ಬರ್ಬೇಕು ಇಲ್ಲಿಗೆ ಸರ್.
ಹೊಸಪಳ್ಳಿಯಿಂದ ಇಲ್ಲಿಗೆ ಎಷ್ಟು ದೂರ ಇದೆ?
1 ಕಿಲೋಮೀಟರ್ ಆಗುತ್ತೆ, 1 ಕಿಲೋಮೀಟರ್ ಹೋಗಿ ಬೈ ವಾಕ್ ಬರ್ಬೋದು, ಇಲ್ಲ ಅದರ್ವೈಸ್ ಆಟೋಗಳು ಬರ್ತಾ ಇರ್ತವೆ, ಆಟೋಗಳು ಕೂಡ ಬರ್ಬೋದು.
ಬೈ ವಾಕ್ ಬರ್ಬೋದು.
ಲಾಯರ್ ಆಗಲಿ, ಈಗ ನಿನ್ನೆ ಯಾರೊಬ್ರು ಒಂದು ಕಾಣಿಕೆ ಕೊಟ್ಟವ್ರು, ಅವ್ರು ಏನೋ ಒಂದು ಕೇಸ್ ಒಂದು ತೀರ್ಕೊಂಡು ಅನ್ಕೊಂಡಿದ್ರು, ತುಂಬಾ ವರ್ಷದಿಂದ ಅದು ನೆರವೇರಿಲ್ಲ. ಬಂದು ಅಮ್ಮನ ಹತ್ರ ಕೇಳ್ಕೊಂಡೋದ್ರು, ಸ್ವಾಮಿ ಅಮ್ಮ ಈ ರೀತಿ ನಾನು ಏನೋ ಭಾಳ ದಿನ ನಿಂತಿದೆ, ಒಂದು ಈಡೇರಿಸ್ಕೊಡು ಅಂತ ಕೇಳಿದ ತಕ್ಷಣ ಈಡೇರಿಸಿದ್ರೆ ಏನ್ ಕೊಡ್ತೀಯ ಅನ್ನೋ ಒಂದು ಪ್ರತಿಫಲ ಒಂದು ಪ್ರಶ್ನೆ ಕೂಡ ಕೇಳ್ತಾರೆ. ಅದನ್ನ ನಾನು ಇಂಥದ್ದು ಕೊಡ್ತೀನಿ ಅಂತ ಅವ್ರ ಮನ್ಸಲ್ಲಿ ಅನ್ಕೊಂಡಿದ್ದ ತಕ್ಷಣ ಅವ್ರು ಕೇಳಿದ ತಕ್ಷಣ ನಾ ಈಡೇರಿಸಿದೆ. ಮೊನ್ನೆ ಬಂದು ಅವ್ರೊಂದು ಒಂದು ಇದು ಕಾಣಿಕೆ ಕೊಟ್ಟೋಗಿ, ಒಡವೆ ಕಾಣಿಕೆ ಕೊಟ್ಟೋಗಿದ್ದಾರೆ ದೇವರಿಗೆ. ಇದು ತುಂಬಾ ಪ್ರಸನ್ನ ಆಗಿದೆ ಸರ್, ತುಂಬಾನೇ ಇದೆ ಸರ್ ಇದು.
ಬೇರೆ ಶಿಲೆಯನ್ನು ಆ ಶಿಲೆಯನ್ನು ಬೇರ್ಪಡಿಸಿ ಅದನ್ನು ಪಕ್ಕದಲ್ಲೇ ಇದೆ ಇನ್ನೊಂದು ಮತ್ತೊಂದು ಶಿಲೆಯನ್ನು ಹೊಸದಾಗಿ ಮಾಡಿಸಿ ಇವರ ನೇತೃತ್ವದಲ್ಲಿ ನಾವು ಈ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿ ಸುಮಾರು ಈ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಮಾಜಿ ಮುಖ್ಯಮಂತ್ರಿಗಳು ಸಹ ಇಲ್ಲಿ ಬಂದು HD Kumaraswamy ಅವರು ಉದ್ಘಾಟನೆ ಮಾಡಿ ಅಂದಿನಿಂದ ನಮ್ಮೂರಲ್ಲಿ ಒಳ್ಳೆ ಅಮ್ಮನ ಆಶೀರ್ವಾದದಿಂದ ಯಾರಿಗೂ ತೊಂದರೆ ತಾಪತ್ರಗಳು ಇಲ್ಲದೆ ಒಳ್ಳೆ ಆರೋಗ್ಯವಾಗಿ ಬೆಳವಣಿಗೆಯಲ್ಲಿ ಬೆಳ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ಸಂಕಲ್ಪ ಮಾಡಿಕೊಂಡು ನಮ್ಮ ನಿಲ್ಲಿಸಿರ್ತಕ್ಕಂಥ 3 ಜನ ಕ್ಯಾಂಡಿಡೇಟ್ಗೆ ನೀನು ಆಶೀರ್ವಾದದಿಂದ ಗೆಲ್ಲಬೇಕಪ್ಪ ಅಂತ ಸಂಕಲ್ಪ ಮಾಡಿದ್ದು.
HD Kumar.
ಅದು 3 ಜನ ಕ್ಯಾಂಡಿಡೇಟು ನಾವು ಏನು ಆಯ್ಕೆ ಮಾಡಿದ್ದು ಅವರೆಲ್ಲ ಆಶೀರ್ವಾದದಿಂದ ಎಲ್ಲ ಗೆದ್ದರು.
ಆಶೀರ್ವಾದ.
ಕೆಂಚನಹಳ್ಳಿ ಶ್ರೀ ಲಕ್ಷ್ಮೀದೇವಿ, ದೊಡ್ಡ ಸೋಮನಹಳ್ಳಿ ಪಾರ್ವತಿ ದೇವಿ ಅಂತ ಇದು ಪುರಾತನ ಕಾಲದಿಂದಲೂ ಅಕ್ಕ ತಂಗಿದಿರ ದೇವಸ್ಥಾನ ಅಂತ ಹೇಳ್ಕೊಂಬಂದಿದ್ದಾರೆ. ಇದಕ್ಕೆ ಇಬ್ಬರಿಗೂ ಸಂಬಂಧಪಟ್ಟ ಹಾಗೆ ಒಬ್ಬ ಅಣ್ಣ ದೊಡ್ಡ ಮುದಿಗೆರೆಯಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಇದು ಭಾಳ ಪುರಾತನ ಕಾಲವಾದ ದೇವಸ್ಥಾನಗಳು. ಇತ್ತೀಚೆಗೆ ಸುಮಾರು 5-6 ವರ್ಷದಿಂದ ಈಚೆಗೆ ಜೀರ್ಣೋದ್ಧಾರಗೊಂಡಿವೆ. ಆಮೇಲೆ ಕೆಂಚನಹಳ್ಳಿ ಲಕ್ಷ್ಮೀದೇವಿ ಅಕ್ಕ, ದೊಡ್ಡ ಸೋಮನಹಳ್ಳಿ ಪಾರ್ವತಿ ದೇವಿ ತಂಗಿ ಅನ್ನೋ ಒಂದು ಭಾವನೆ ಇದೆ. ಇದರಲ್ಲಿ ಭಾಳ ದಿವಸದಿಂದಲೂ ಕೊಂಡ ಪ್ರತಿ ವರ್ಷ ಯುಗಾದಿ ಹಬ್ಬಕ್ಕಿಂತ ಒಂದು ವಾರ ಮುಂಚಿತ ಕೊಂಡ ಊರಬ್ಬ ಆಗುತ್ತೆ. ಈ ಅಮ್ಮನ ಹರಕೆ ವಗೈರೆ ಏನಾದರೂ ಮಾಡಬೇಕು ಅಂದರೆ ಅಮ್ಮನ ಹೂವು ಕೇಳೋದ್ರ ಮುಖಾಂತರ ಮಾಡ್ತಾರೆ. 100ಕ್ಕೆ 100ರಷ್ಟು ಎಲ್ಲ ಕೆಲಸಗಳು ಹೂವು ಕೇಳೋದ್ರ ಮುಖಾಂಡನೇ ಆಗೋದು. ಆಮೇಲೆ ಆ ಯಮ್ಮನ್ ನಂಬಿದವ್ರು ಯಾರೂ ಕೆಟ್ಟಿಲ್ಲ, ಎಲ್ಲರೂ 100ಕ್ಕೆ 100ರಷ್ಟು ಉದ್ಧಾರ ಆಗಿರೋರು. ಬೇಜಾನು ಉದಾಹರಣೆಗಳಿವೆ. ಎಕ್ಸಾಂಪಲ್ ನಂದೇ ಒಂದು ಉದಾಹರಣೆ ಅಂದರೆ, ನಾನು ಸುಮಾರು 2005ನೇ ಇಸ್ವಿಲಿ PUC ಮಾಡ್ಕೊಂಡು ಊರಲ್ಲಿ ವ್ಯವಸಾಯ ಮಾಡಬೇಕು ಅಂತ ಸೇರ್ಕೊಂಡಾಗ ನಮ್ಮ ತಂದೆಯರ ಅಪೇಕ್ಷೆ ಮೇರೆಗೆ ನಮ್ಮದೊಂದು ಜಮೀನಲ್ಲಿ ಸುಮಾರು GL store ನಾಟಿ ತೆಂಗಿನಕಾಯಿಲೆಲ್ಲ ಪಾಯಿಂಟ್ ಮಾಡೋರು ಇರ್ತಾರೆ. ಅವ್ರು ಯಾರು ನಮ್ಮ ಭೂಮಿಲಿ ನೀರೇ ಇಲ್ಲ, ಬೋರಲ್ಲಿ ನೀರೇ ಬೀಳಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಎಲ್ಲರೂ ಹೇಳಿದ್ರು. ಲಾಸ್ಟಿಗೆ ನಾವು ಇಲ್ಲಿ ಯಾರೋ ಹಿಂಗೆ ನಮ್ಮೂರು ಗ್ರಾಮಸ್ಥ ದೇವ್ರು ಕರ್ಕೊಂಬಂದಾಗ ಆ ಯಮ್ಮನ ಕೈಲೇ ಒತ್ಕೊಂಡು ದೇವ್ರ ಮೆರವಣಿಗೆಯಲ್ಲಿ ಒತ್ಕೊಂಡು ನೀನು ಎಲ್ಲಿ ನೀರದೋ ಅಲ್ಲಿ ನಿಂತ್ಕೊಂಡಾಗ ನಾವು ಅಲ್ಲಿ ಬೋರ್ ಹಾಕ್ಸ್ಬೇಕಮ್ಮ, ಒತ್ಕೊಂಡಿರೋರ ಮೇಲೆ ಯಾವುದೇ ಅಪಶಕುನ ಬರೋದು ಬೇಡ ಅಂದ್ಬಿಟ್ಟು ಹೂವು ಕೇಳ್ತೀವಿ ಅಂತ ಆಯಮ್ಮ ಕೆಂಚನಮ್ಮನೇ ಪಾಯಿಂಟ್ ಮಾಡಿದ್ಲು. ನಮಗೆ ತುಂಬ ಸುಮಾರು ಒಂದು 400 ಅಡಿಗೆ ಯಥೇಚ್ಛವಾಗಿ ನೀರು ಸಿಕ್ತು. ಇವತ್ತು ನಂದು ಅದೇ ಬೋರು ಓಡ್ತಾನೆ ಇದೆ, ನೀರು ಬರ್ತಾನೆ ಇದೆ, ತೋಟನೂ ಇದೆ, ತೋಟದಲ್ಲಿ ಮನೆಯೂ ಇದೆ. ಭಾಳ ಪವರ್ಫುಲ್ ಸ್ಟ್ರಾಂಗ್ ದೇವರು, ಅದರಲ್ಲೇನು ಯಾವುದೇ ಎರಡೊಂದು ಮಾತಿಲ್ಲ. ಈ ಥರ ದೇವರು ಹಿಂಗೆ ಪವರ್ಫುಲ್ ಸ್ಟ್ರಾಂಗ್ ದೇವರು. ಈಗ ಮಕ್ಕಳಿಲ್ದಲ್ಲೇ ಇರೋರಿಗೆ ಮಕ್ಕಳು ಭಾಗ್ಯ ಆಗುವಂಥದ್ದು. ಈಗ ಕೆಲವು ಜನ ಎಷ್ಟೋ ಜನ ಈ ಕಾಂಪಿಟೇಷನ್ ಎಕ್ಸಾಮ್ಗಳು, ಎಕ್ಸಾಂಪಲ್ ಗೌರ್ಮೆಂಟ್ ಕೆಲಸದ ಎಕ್ಸಾಮ್ಗಳು, ಇವಕ್ಕೆಲ್ಲ ಅರ್ಕೆ ಮಾಡಿರ್ತಾರೆ.
ಹ್ಞೂ
ಅಂದರೆ ಕೆಲವು ಜನ ನಾವು ಅರ್ಕೆ ಮಾಡ್ಕೊಂಬಿಟ್ರೆ ಪಾಸ್ ಆಗ್ಬಿಡ್ತೀವ, ನಾವು ಓದ್ದಲ್ಲೇ ಇದ್ರೆ ಪಾಸ್ ಆಗ್ಬಿಡ್ತೀವ ಅನ್ನೋರು ಇರ್ತಾರೆ. ಅದು ಅವ್ರವ್ರ ಮೌನ ಭಾವ.
ಹೌದೌದು,
ದೇವ್ರ ಮೇಲೆ ನಂಬಿಕೆ ಇರೋರು ಹಿಂದೂ ಪ್ರಕಾರ, ಈಗ ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಒಂದು ಕಲ್ಲಿಗೆ ಪೂಜೆ ಮಾಡಿದ್ರು ದೇವರೇನೆ, ಹೌದಲ್ವರ?
ಹೌದು.
ಹಾಗಾಗಿ ಬೇಜಾನ್ ಜನಕ್ಕೆ ಒಳ್ಳೇದಾಗಿರೋಂಥ ಕಾರಣಗಳು ನೂರಾರಿವೆ. ಈ ಅಮ್ಮ ಆ ಥರ ಎಲ್ಲ ಏನು ಸಂಪ್ರದಾಯ ಕೇಳಲ್ಲ. ಕರ್ಕೊಂಡೋಗಿ ಊರಿಗೆ ಮೆರವಣಿಗೆ ಮಾಡಿ ಮಡ್ಲಕ್ಕಿ ಕಟ್ಟಿ ಸಾವಿರಾರು ಜನಕ್ಕೆ ಅನುದಾನ ಕೈಲಾದಷ್ಟು, ಅಂದರೆ ಅವ್ರವ್ರ ಕೆಪಾಸಿಟಿ ಇದೆ. ನೂರಾರು ಜನಕ್ಕೆ ಮಾಡೋರು ಇರ್ತಾರೆ, ಸಾವಿರಾರು ಜನಕ್ಕೆ ಮಾಡೋರು ಇರ್ತಾರೆ. ಈಗ ನಮ್ಮೂರಲ್ಲೆಲ್ಲ ಅಡುಗೆ ಊಟ ಅನುದಾನ ಮಾಡಿಸ್ಬೇಕು ಅಂದರೆ ಮಿನಿಮಮ್ 3000 ಜನಕ್ಕೆ ಮಾಡಿಸ್ಬೇಕು. ಇದು ದೊಡ್ಡ ಗ್ರಾಮ, ಅಕ್ಕಪಕ್ಕದವರೆಲ್ಲ ನಮ್ಮೂರಿಗೆ ಕೆಂಚನಮ್ಮ ಬರುತ್ತೆ ಅಂದರೆ ಫೇಮಸ್ಸು, ಜಾಸ್ತಿ ಜನ ಬರ್ತಾರೆ ಇಲ್ಲಿಗೆ. ಹೇಳದಲ್ಲೇ ಇದ್ರು ಕೇಳದಲ್ಲೇ ಇದ್ರು ಊಟ ಅಂದರೆ ಫೇಮಸ್ಸು, ಅಮ್ಮನ ಪ್ರಸಾದ ಅಂತ ಬರ್ತಾನೆ ಇರ್ತಾರೆ. ಹಂಗಾಗಿ ನಮ್ಮೂರಲ್ಲಿ ಮಿನಿಮಮ್ 3000 ಜನಕ್ಕೆ ಮಾಡಿಸಿರೋದು ಈಗ ಸಾಮೂಹಿಕವಾಗಿ.
ಹಾಂ ಹಾಂ.
ಇವತ್ತು ಭೀಮನ ಅಮಾವಾಸ್ಯೆ ವಿಶೇಷ ಪೂಜೆ ಇಟ್ಕೊಂಡು ಅರ್ಚಕರ ಕಡೆಯಿಂದ ಪೂಜೆ, ಗ್ರಾಮಸ್ಥರ ಕಡೆಯಿಂದ ಅನುದಾನ, ಉಳಿದಿದ್ದು ಏನಾದರೂ ಸಣ್ಣ ಪುಟ್ಟ ಅವ್ರಿಗೆ ಕೇಳಿದ್ರೆ ಸಹಾಯ ಅಂತ ಮಾಡಬೇಕು, ಧನ ಸಹಾಯ ಆಗಲಿ ಹಣ ಸಹಾಯ.
ಹ್ಞೂ
ಈಗ ಈ ಮುಂದೆಗಡೆ ಕಾಣುತ್ತಂಥ ರಾಜಗೋಪುರ ಇದು ಬೆಂಗಳೂರು ಲಕ್ಷ್ಮೀ ಹಾಸ್ಪಿಟಲ್, ಲಕ್ಷ್ಮೀ ನರಸಿಂಹ ಇದೆಯಲ್ಲ ಸುಂಕದಕಟ್ಟೆ ಡೌನಲ್ಲಿ, ಅವರೊಬ್ಬರದೇ ಇದು ಗೋಪುರ ದಾನವಾಗಿ ಅವರೇ ನಿಂತ್ಕೊಂಡು ಸ್ವತಃ ಖರ್ಚಲ್ಲಿ ಮಾಡಿಸಿರೋದು.
ಹಾಂ ಹಾಂ.
ಈಗ ಯುಗಾದಿ ಹಬ್ಬದಿಂದ ಈಚೆ ಒಂದು ವಾರ ಮುಂಚಿತವಾಗಿ ಸೋಮವಾರ ಮಂಗಳವಾರ ಹಬ್ಬ ಆಗೋದು.
ಹ್ಞೂ ಹ್ಞೂ
ಸುಮಾರು ಕಡಿಮೆ ಅಂದರೂ ನಮ್ಮ ಸರೌಂಡಿಂಗಲ್ಲಿ ಒಂದು 16ರಿಂದ 20 ಊರು ಒಳಪಡ್ತವೆ. ಫಸ್ಟೆಲ್ಲ 16.
ದೇವಸ್ಥಾನದ ಎದುರುಗಡೆ ಮತ್ತೊಂದು ದೇವಸ್ಥಾನ ಕಾಣ್ತದೆ ಸರ್, ಆ ದೇವಸ್ಥಾನದ ಬಗ್ಗೆ ಮಾಹಿತಿ.
ಸರ್ ನಮ್ಮೂರಲ್ಲಿ ಇದು ಆಂಜನೇಯನ ದೇವಸ್ಥಾನ, ಇದು ಮುಜರಾಯಿಗೆ ಒಳಪಟ್ಟಿದೆ. ಎದುರುಗಡೆ ಬಸವಣ್ಣನ ದೇವಸ್ಥಾನ ಇದೆ. ಇದು ಹಿರಿತಂದವರು ಹೇಳೋದೇನು ಅಂದರೆ, ಈ ಥರ ವಿಷ್ಣು ಈಶ್ವರ ಅನ್ನೋ ದೇವಸ್ಥಾನ ಕಾಶಿಲಿ ಬಿಟ್ಟರೆ ನಮ್ಮೂರಲ್ಲೇ ಎದುರು ಬದುರುಗಿರೋದು ಅನ್ನೋದು ಒಂದು ಭಾವನೆ ಇದೆ. ಅದರಲ್ಲೂ ಅದು ಸತ್ಯ ಅಂತ ನಾವು ಅನ್ಕೊಂಡಿದ್ದೀವಿ. ಯಾಕೆಂದ್ರೆ ನಾನು ಕಾಶಿ ನೋಡಿಲ್ಲ, ಇರೋದ್ರಲ್ಲಿ ನಾವು ಎಷ್ಟೇ ಊರು ಎಲ್ಲೇ ನೋಡಿದ್ರು ಹಿಂಗೆ ಎದುರು ಬದುರು ದೇವಸ್ಥಾನ ಎಲ್ಲೂ ಇಲ್ಲ.
ಹ್ಞೂ ದೇವಸ್ಥಾನ ಹೊಸದಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಹೊಸ್ದಾಗಿ ನಾನೇ ಕಟ್ಟಿದ್ದು, ನಾನೇ ಎಲ್ಲ ಇಡಿಸಿ
ಇದ್ರ ಬಗ್ಗೆ ನೀವು ಹೇಳ್ಬೇಕು ಅಂತ ಅಂದ್ರೆ.
ನಾನೇ ಕಟ್ಟಿಸಿದ್ದು.
ಹಾಂ.
ಎಲ್ಲ ಪ್ರಯತ್ನ ಮಾಡಿ ಜನಗಳೆಲ್ಲ ಪ್ರಯತ್ನ ನನಗೆ ನಂಬಿಸಿರು, ನೀನೇ ಇದು ಮಾಡಪ್ಪ ಅಂತ ಹೇಳ್ಬಿಟ್ಟು ನಾನೇ ಕಟ್ಟಿಸಿ ಎಲ್ಲ ಇದು ಮಾಡಿ ಇಲ್ಲಿಗೆ 5 ವರ್ಷ ಆಯಿತು.
ಹ್ಞೂ ಹ್ಞೂ
ಈ ಕಡೆ ಈ ಕಡೆ.
ಹ್ಞೂ
ಇಲ್ಲಿವರೆಗೂ ಅಮ್ಮ ಅದೇ ರೀತಿ ನಡ್ಕೊಂಬರ್ತಾಳೆ, ಇಲ್ಲಿವರೆಗೂ ಯಾವ ತೊಂದರೆನೂ ಆಗಿಲ್ಲ.
ಹ್ಞೂ
ಯಾವತ್ತೂ ಕೈ ಕೊಡ್ತಾರೆ ಜನ, ಯಾವ ತೊಂದರೆನೂ ಇಲ್ಲ.
ಇವತ್ತು ಸಿಂಪಲಾಗಿ ಮಾಡೋಂತ ಮಾಡಿದ್ರು, ಜೋರಾಗಿ ಆಯಿತು.
ತುಂಬ ಚೆನ್ನಾಗಿತ್ತು. ಪ್ರಸಾದ ವ್ಯವಸ್ಥೆ ಎಲ್ಲ ಇದೆ.
ಚೆನ್ನಾಗಾಯ್ತು, ಚೆನ್ನಾಗಾಯ್ತು. ನಮ್ಗೆ ಅದೇ ಹೇಳಲಿಲ್ವಾ, ಒಳ್ಳೇದಾಯ್ತದೆ, ನಮ್ದವ್ರು ಬಿಡಲ್ಲ ಅವಳು, ನಮ್ದವ್ರಿಗೆ ಏನೂ ತೊಂದರೆ ಕೊಟ್ಟಿಲ್ಲ, ಚೆನ್ನಾಗಿ ಮಾಡ್ಯಾಳೆ.
ಹ್ಮ್. ನೀವು ನಿಮ್ಮ ಜೀವನದಲ್ಲಿ ಅಮ್ಮನ ಹತ್ರ ಹರಕೆ ಹೊತ್ತಿದ್ದೀರಾ?
ಅದಕ್ಕೆ ನನಗೂ ಒಳ್ಳೇದು ಮಾಡಿದ್ಕೆ ನಾನು ಯಾವಾಗಲೂ ಬಿಡ್ಬೇಕು ಅಂತ ಮಾಡಿದ್ದೆ, ಯಾವಳು ಬಿಡ್ಬೇಡ ಅಂತ ಹೇಳ್ತಾಳೆ ಅವಳು.
ಹ್ಮ್.
ಅಂದ್ಕೊಂಡಿದ್ದೆಲ್ಲ ಆಗಿದೆ, ಎಲ್ಲ ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಅದಕ್ಕೆ ನಾವಿಲ್ಲಿ ಯಾವಾಗಾದ್ರೂ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ಎಷ್ಟು ದಿನಗಳಿಗೊಮ್ಮೆ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇರ್ತೀರಾ?
ನಾವು ಇದೇ ಪಕ್ಕದೂರು, ಅಂದರೆ ಇದು ನಮ್ಮ ತಂದೆ ಊರು, ನಮ್ಮ ಯಜಮಾನ್ರೂರು ಪಕ್ಕದೂರು.
ಹಾಂ. ಹಾಂ.
ಬಂದಾಗೆಲ್ಲ ಇಲ್ಲಿ ಬಂದು ಕೈ ಮುಕ್ಕೊಂಡೇ ಹೋಗೋದು. ಎಲ್ಲ ಒಳ್ಳೇದೇ ಆಗಿದೆ, ಒಳ್ಳೇದಾಗ್ತಾ ಇದೆ.
ತಿಂಗಳು.
ಅಂದ್ಕೊಂಡಿದ್ದೆಲ್ಲ ಆಗ್ತದೆ. ನಾವು ಅಂದ್ಕೊಳ್ಳೋದ್ಕಿಂತ ಆ ಅಮ್ಮನೇ ಎಲ್ಲ ಒಳ್ಳೇದು ಮಾಡ್ತಾ ಇದ್ದಾರೆ.
ಒಳ್ಳೇದು ಮಾಡ್ತಾರೆ.
ಇದು ಆದಿಶಕ್ತಿ ಸರ್ವಶಕ್ತಿ ಪಾರ್ವತಿ ದೇವಿ ಪವಾಡ ಸದೃಶವಾದಂತಹ ದೇವತೆ. ನಂಬಿ ಬಂದಂತಹ ಎಲ್ಲ ಸದ್ಭಕ್ತರನ್ನ ಕಾಪಾಡುವ ಮಹಾತಾಯೆ. ಯಾರೇ ಏನೇ ಸಂಕಲ್ಪ ಮಾಡಿಕೊಂಡು ದೇವ್ರನ್ನ ನಂಬಿ ಬಂದ್ರೆ ಅವ್ರನ್ನೆಲ್ಲ ಕಾಪಾಡ್ತಾರೆ. ವಿಶೇಷವಾದ ದೇವಿಗೆ ಅಲಂಕಾರ ಹಾಗೂ ದಾಸೋಹದ ವ್ಯವಸ್ಥೆ ಇತ್ತು. ಎಲ್ಲರೂ ಭಾಗವಹಿಸಿದ್ರು. ಈ ಕಾರ್ಯಕ್ರಮ ಯಶಸ್ಸುಗೊಂಡಿದೆ. ನಂಬಿ ಬರುವ ಎಲ್ಲ ಭಕ್ತರನ್ನ ತಾಯಿ ಕಾಪಾಡ್ತಾಳೆ ಅಂತನೋ ನಂಬಿಕೆ ಇದೆ. ನಮ್ಮ ಬದುಕಿನಲ್ಲೂ ಅನೇಕ ಇಂತಹ ಪವಾಡಗಳು ನಡೆದಿವೆ ಅಂತ ನಾನು ಹೇಳಕ್ ಬಯಸ್ತೇನೆ. ಹಂಚ್ಕೋಬೇಕು ಅಂತಂದ್ರೆ ನನ್ನ ಬದುಕಿನಲ್ಲೇ, ಈಗ ವೃತ್ತಿ ಬದುಕಿನಲ್ಲೇ ನಾನು ಸಾಕಷ್ಟು ಅನ್ಕೊಂಡಿದ್ದೆ, ಅವೆಲ್ಲ ತಾಯಿ ನೆರವೇರ ಒಳ್ಳೇದು ಆಗ್ತಾ ಇರೋ ಭಾವನೆ ಇರೋದ್ರಿಂದಲೇ ಹೊಸ ಭಕ್ತಾದಿಗಳು ಬರ್ತಾ ಇರೋದು. 2020 ಹಳೆ ದೇವಸ್ಥಾನ ಇದ್ದಾಗ ಅರ್ಚಕರು ಬೇರೆ ಇದ್ರು, ನಮ್ಮ ಊರ್ನವರೇ ಮಾಡ್ತಾ ಇದ್ರು. ಈಗ ಬ್ರಾಹ್ಮಣ ಸಮುದಾಯದವರು ಅರ್ಚಕರಾಗಿ ಬರ್ತಾ ಇದ್ದಾರೆ. ಪ್ರತಿದಿನ ಪೂಜೆ ನಡೀತಾ ಇದೆ. ಕೆಲವರು ಸಂಕಲ್ಪ ನೆರವೇರಿದ್ಮೇಲೆ ತಾಯಿ ಪಾರ್ವತಿ ದೇವಿಗೆ ಬಂಗಾರನ ಕೊಟ್ಟವ್ರೆ, ಧನ ಸಹಾಯ ಮಾಡವ್ರೆ. ಏನಾದರೂ ಒಂದು ಭೌತಿಕವಾಗಿ ಏನು ಸೌಲಭ್ಯ ದೇವಸ್ಥಾನಕ್ಕೆ ಅಗತ್ಯ ಇದೆಯೋ ಆ ದೇವಸ್ಥಾನದ ಉಸ್ತುವಾರಿ ವಹಿಸ್ಕೊಂಡವ್ರಿಗೆ ಕೇಳಿ, ಉದಾಹರಣೆಗೆ ಒಂದು ಗೇಟ್ ವ್ಯವಸ್ಥೆ ಆಗ್ಬೇಕಾ, ಸುರಕ್ಷತೆಗೆ ಒಂದು ಡೋರ್ ವ್ಯವಸ್ಥೆ ಆಗ್ಬೇಕಾ, ಮತ್ತೆ ಪೇಂಟ್ ಹೊಡ್ಸ್ಬೇಕಾ, ಮತ್ತೆ ಎಲೆಕ್ಟ್ರಿಷಿಯನ್ ವರ್ಕ್ ಏನಾದರೂ ಇದ್ರೆ ಮಾಡಿಸ್ಕೊಡ್ಬೇಕಾ ಕೇಳ್ತಾರೆ. ಅವಶ್ಯಕತೆ ಇದ್ರೆ ಮಾಡ್ಕೊಡ್ತಾರೆ.
ಇನ್ನು ದೇವಸ್ಥಾನದ ಅರ್ಚಕರೂ ಸಹ ತಾಯಿಯ ಪ್ರಭಾವ ಎಂಥದ್ದು ಎಂಬ ವಿಚಾರವನ್ನು ನಮ್ಮ ಬಳಿ ಹಂಚಿಕೊಂಡರು.
ನಾವು ಮುಂಚೆ ಕೆಂಚನಹಳ್ಳಿ ದೇವಸ್ಥಾನದಲ್ಲಿ ಈಗಲೂ ಅಲ್ಲೇ ಪೂಜೆ ಮಾಡೋದು. ಆದ್ರೆ ಇವಾಗ ಅಲ್ಲಿಂದ ಈ ದೇವಸ್ಥಾನಕ್ಕೂ ನಮ್ಮನ್ನ ಪುರೋಹಿತಿಗೆ ಬೇಕು ಅಂತ ಹೇಳಿದಕ್ಕೆ ಇವಾಗ ನಾವು ಈ ದೇವಸ್ಥಾನಕ್ಕೂ ಮಾಡ್ತಾ ಇದೀವಿ. ಮೂಲತಃ ಬಂದು ಅಕ್ಕ ತಂಗಿರು ಇವರು, ಮತ್ತೆ ಅವರಿಬ್ರು ಬಂದು ಅಕ್ಕ ತಂಗಿರು. ಅದು ಅಕ್ಕ ಆಮೇಲೆ ಇದು ತಂಗಿ. ಇಬ್ರದ್ದು ಯಾವುದೇ ಊರಬ್ಬ ಅಂತ ನಮ್ಮೂರಲ್ಲಿ ಒಂದು ಅಂದ್ರೆ ವರ್ಷಕ್ಕೊಂದ್ಸರಿ ಊರಬ್ಬ ಆಗುತ್ತೆ. ಅವಾಗ ಅದ್ದೂರಿಯಾಗಿ ಆದಾಗ ಈ ದೇವರಲ್ಲಿಗೆ ಪ್ರಥಮವಾಗಿ ಈ ದೇವರಲ್ಲಿ ಹೋದ್ಮೇಲೆ ಊರಬ್ಬ ದೊಡ್ಡ ಅದ್ದೂರಿಯಾಗಿ ಏನೇ ಆಗಿದ್ರು ರೆಡಿ ಆಗಿದ್ರು ಈ ಅಮ್ಮ ಅಲ್ಲಿ ಹೋಗಿ ಕೂತ್ ಮೇಲೇನೆ ಅಲ್ಲಿನ ಊರಬ್ಬ ಅಂತ ಆರಂಭ ಆಗೋದು. ಆದ್ರಿಂದ ಮುಖ್ಯವಾಗಿ ಆ ದೇವರು ಎಷ್ಟು ಮುಖ್ಯ ಅನ್ನೋ ಕೆಂಚನಾಳಮ್ಮ, ಸೋಮನಾಳಮ್ಮ ತಂಗಿಯಾಗಿಯೂ ಇವಳು ಅಷ್ಟೇ ಮುಖ್ಯ. ಇಬ್ರು ಮುದ್ದಾಡೋದೇ ಆಗಿರ್ಬೋದು ಅಲ್ಲಿ ಹೋಗಿ, ಅದೆಲ್ಲ ತುಂಬಾ ವಿಶೇಷ. ಇಲ್ಲಿನೂ ಏನು ವಿಶೇಷ ಅಂತ ಅಂದ್ರೆ ಪ್ರತಿದಿನ ಪೂಜೆ ಆಗುತ್ತೆ, ಪ್ರತಿನಿತ್ಯ ಅಮಾವಾಸ್ಯೆ ಇದರಲ್ಲಿ ಪೂಜೆ ಆಗುತ್ತೆ.
ವಾರದಲ್ಲಿ 2ರಿಂದ 3 ದಿವಸ ಹೂವು ಕೇಳಕ್ಕೆ ಅಂತ ಬರ್ತಾರೆ. ಅಂದ್ರೆ ಇವಾಗ ಅವ್ರ ಕಷ್ಟಾರ್ಥಗಳಿರುತ್ತೆ, ಆಮೇಲೆ ಇವಾಗ ಏನಾದ್ರು ಬೋರ್ ಹಾಕ್ಸ್ತಾ ಇರ್ತಾರೆ, ಅಥವಾ ಅವ್ರದ್ದು ಏನಾದ್ರು ಹಿಂಸೆ ಇರುತ್ತೆ. ಈ ತರ ನನಗೆ ಹಿಂಸೆ ಇದೆ ತಾಯಿ, ಇದು ನಾನು ಈಡೇರ್ಬೇಕು ಅನ್ನೋದಾದ್ರೆ ನೀನ್ ನನಗೆ ಶಕ್ತಿ ಕೊಡ್ತೀನಿ ಅನ್ನೋದಾದ್ರೆ ಬಲಭಾಗಕ್ಕೆ ಹೂವು ಕೊಡು, ಇಲ್ಲ ಎಡಭಾಗಕ್ಕೆ ಹೂವು ಕೊಡು, ನೀನು ಅದು ಧೈರ್ಯ ಒಂಥರ, ನಾನು ಇದೀನಿ ಹೋಗು ಅಂತ ಅವ್ರ ಮುಂದೆ ಏನೊಂದಕ್ಕೆ ಆಗ್ಲಿ. ಇವಾಗ ಬೋರ್ ಹಾಕ್ಸೋದ್ರಲ್ಲಿ ಸತತವಾಗಿ ಎಷ್ಟೋ ಜನ ಬೋರ್ ಹಾಕ್ಸಕ್ ಬಂದವರು ಹಾಕ್ಸಕ್ಕೆ ಅಲ್ಲಿ ನಿಂತ ಮೇಲೆ ಇಲ್ಲಿ ಬಂದು ಕೇಳಿದಾರೆ ಹೂವನ್ನ. ಅಮ್ಮ ಈ ತರ ನಂಗೆ ಬೋರ್ ನಿಂತಿದೆ, ನಂಗೆ ನೀರು ಬರುತ್ತೆ ನಂಗಿದ್ರೆ ಬಲಭಾಗ ಕೊಡು, ನೀರು ಅದ್ರಲ್ಲಿ ಬರಲ್ಲ ಬೇರೆ ಕಡೆ ಬೋರ್ ಹಾಕ್ಸೋ ನಂಗಿದ್ರೆ ಎಡಭಾಗಕ್ಕೆ ಹೂವು ಕೊಡು ಅಂತ ಬಲಭಾಗಕ್ಕೆ ಕೊಟ್ಟು ಎಷ್ಟೋ ಜನಕ್ಕೆ ಅದ್ರಲ್ಲಿ ನೀರು ತಂದು ಕೊಟ್ಟಿದ್ದಾರೆ. ಆವಾಗ ತಂದ್ಕೊಟ್ಟಾಗ ಆ ಇದಲ್ಲಿ ಅವ್ರಿಗೆ ಖುಷಿ ಆದಂತೆ ಅಲಂಕಾರಗಳು, ವಿಶೇಷ ಅಲಂಕಾರ, ಬೆಣ್ಣೆ ಅಲಂಕಾರ, ಗಂಧದ ಅಲಂಕಾರ, ಆ ಥರ ವಿಶೇಷ ಅಲಂಕಾರ. ಇಂಥ ಅಲಂಕಾರ ಮಾಡಲ್ಲ ಅನ್ನಂಗಿಲ್ಲ, ಎಲ್ಲ ಥರ ಅಲಂಕಾರನೂ ಮಾಡ್ತೀವಿ. ದೇವ್ರಿಗೆ ಯಾವುದೇ ಥರ ಪೂಜೆ ಆದರೂ ಮಾಡ್ತೀವಿ. ಇವಾಗ ಈಗ ಒಂದು 2 ವರ್ಷದಿಂದ ಇದು ಜೀರ್ಣೋದ್ಧಾರ ಆಯಿತು. ಕೊರೋನಾ ಬರೋಕ್ಕೂ ಮುಂಚೆ ಜೀರ್ಣೋದ್ಧಾರ ಆಯಿತು. ಅವಾಗಿಂದ ಆಚೆಗೆ ಇತ್ತೀಚೆಗೆ ತುಂಬ ಜನನೂ ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ, ತುಂಬ ಪ್ರಸಿದ್ಧ ಆಗಿದೆ. ಯಾಕೆಂದ್ರೆ ಅಕ್ಕಂಗೆ ಬಂದವರು ತಂಗಿಗೆ ಬಂದು ಹೋಗೋ ಇದಿದೆ. ಆಮೇಲೆ ಮುದುಗೆರೆ ರಂಗನಾಥ ಸ್ವಾಮಿ 3 ಜನಕ್ಕೂ ಜಾಸ್ತಿ ಬರ್ತಾ ಇರ್ತಾರೆ. ಅಲ್ಲಿ ಬಂದವರು ಈ 3 ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ಆದ್ರಿಂದ ಇದು ತುಂಬಾ ವಿಶೇಷವಾಗಿದೆ.
ಇತ್ತೀಚೆಗೆ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ.
ಹೌದು ಹೌದು.
ಹೊರಗಡೆಯಿಂದ ಬರೋ ಭಕ್ತಾದಿಗಳು ತಮ್ಮ ಜೀವನದಲ್ಲಿ ಆದ ಬದಲಾವಣೆಗಳ ಬಗ್ಗೆ ನಿಮ್ಮಲ್ಲಿ ಏನಾದರೂ ಹಂಚ್ಕೊಂಡಿದ್ರೆ ಅದ್ರ ಬಗ್ಗೆ ಏನಾದರೂ?
ಹಾ ಹೇಳಿದ್ದಾರೆ. ಅಂದ್ರೆ ಅದೇ ಇವಾಗ ಹೇಳೋದ್ನಲ್ಲ, ಕಷ್ಟ ಇರುತ್ತೆ, ಕಷ್ಟಕ್ಕೆ ಪರಿಹಾರ ನೀನು ಕೊಡ್ತೀನಿ ಅನ್ನೋದಾದ್ರೆ ನಿನಗೆ ಪ್ರತಿನಿತ್ಯ ಬಂದು ಅಥವಾ ತಿಂಗಳಿಗೊಮ್ಮೆ ಬಂದು ದೀಪ ಹಚ್ಕೊಂಡು ಹೋಗ್ತೀನಿ, ಊದ್ಗಡ್ಡಿ ಹಚ್ಕೊಂಡು ಹೋಗ್ತೀನಿ, ಧೂಪ ದೀಪ ನೈವೇದ್ಯ ಮಾಡಿ ಹೋಗ್ತೀವಿ, ಅಭಿಷೇಕ ಮಾಡಿಸ್ತೀವಿ, ಉತ್ಸವ ಮಾಡಿಸ್ತೀವಿ ಅಂತೆಲ್ಲ ಹರಕೆ ಮಾಡ್ಕೋತಾರೆ. ಆ ಹರಕೆ ಯಾವ ಥರ ಈಡೇರುತ್ತೆ ಅನ್ನೋದಾದ್ರೆ, ಅವ್ರ ಕಷ್ಟಕ್ಕೆ ಇವಳು ಏನಂತಾರೆ ಬೆನ್ನೆಲುಬಾಗಿ ನಿಂತ್ಕೋತಾಳೆ. ಏನೇ ಕಷ್ಟ ಆದ್ರೂ ಸರಿ ನೀನ್ ಮುಂದೆ ಹೋಗು, ನಾನು ಇದೀನಿ, ನೀನೇನಾದ್ರೂ ಸಾಧನೆ ಮಾಡ್ತೀಯಾ ಹೋಗು, ನಾನು ಇದೀನಿ ಅಂತ. ಇಲ್ಲಿ ಸತತವಾಗಿ ರೀಸೆಂಟಾಗಿ ಹೇಳಬೇಕು ಅಂತಂದ್ರೆ ಇಲ್ಲಿ ನಮ್ಮ ಊರವರೇ ಒಬ್ರು IAS exam ಬರೆಯಕ್ಕೆ ಬಂದಿದ್ರು. IAS exam ಅವರು 2ರಿಂದ 3 ಸರಿ ಅಂದ್ರೆ ಇದಾಗಿತ್ತು, ಫೇಲ್ ಥರ ಆಗಿತ್ತು ಅವ್ರಿಗೆ. ಅದರಲ್ಲಿ ಇದಾಗಿರ್ಲಿಲ್ಲ ಫಲಿತಾಂಶ, ಒಳ್ಳೆ ಫಲಿತಾಂಶ ಸಿಕ್ಕಿರ್ಲಿಲ್ಲ. ಬಟ್ ಈ ಸರಿ ಈ ದೇವ್ರಿಗೆ ಆ ದೇವ್ರಿಗೆ ಎರಡಕ್ಕೂ ಹರಕೆ ಮಾಡ್ಕೊಂಡಿದ್ರು. ಅಮ್ಮ ಈ ಥರ ನಾನು ನಿನ್ನ ಬಿಟ್ಟು ಪೂಜೆ ಮಾಡದೆ ನಾನು ನನ್ನ ಶಕ್ತಿ ಮೀರಿ ನಾನು ಹೋಗಿ ಎಕ್ಸಾಮ್ ಬರ್ದೆ ಆಗಿಲ್ಲ, ಇವಾಗ ನಿಂದು ನನಗೆ ಶಕ್ತಿ ಬೇಕು ಅಂತ ಕೇಳಿ ಅವ್ರು ಎಕ್ಸಾಮ್ ಬರೆದ್ರು. ಈ ಸರಿ 100ಗೆ ಅದೆಷ್ಟೋ 64th ರ್ಯಾಂಕಲ್ಲಿ ಏನೋ ಬಂದಿದ್ದಾರೆ ಅವರು. ರ್ಯಾಂಕ್ ಬಂದು ಇವಾಗ ಈ ದೇವ್ರಿಗೆ ಇದನ್ನ ಮಾಡಿಸ್ಕೊಡ್ತಾ ಇದಾರೆ, ಅಂದ್ರೆ ಬಾಗಿಲಿಗೆ ಬಂದು ಕವಚಗಳನ್ನ ಎಲ್ಲ ಮಾಡಿಸ್ಕೊಡ್ತಾ ಇದಾರೆ. ಆ ಥರ ಅಂದ್ರೆ ಅವ್ರ ಹರಕೆ, ಅವ್ರ ಇಷ್ಟಾರ್ಥ, ಅವ್ರ ಇಚ್ಛೆ ಏನ್ ಬೇಕೋ ಅದ್ ಮಾಡ್ಕೊಡ್ಬೋದು. ಹಾಗೆ ಆ ಥರ ಅವ್ರ ಹರಕೆಯನ್ನು ಮಾಡ್ಕೊಂಡು ದೇವ್ರನ್ನ ಕೇಳ್ತಾರೆ. ದೇವರಲ್ಲಿ ಆ ಥರ ಇವಳು ಶಕ್ತಿ ತುಂಬಿಕೊಟ್ಟಿದ್ದಾಳೆ. ಆಮೇಲೆ ಅವ್ರಿಗೆ ಇವಳು ಅಷ್ಟು ಸಹಾಯ ಮಾಡಿದಾಳೆ, ಅದು ಮುಖ್ಯ ಆಗುತ್ತೆ. ಇವಾಗ ನಾವು ನಿಮ್ಗೆ ಏನಾದ್ರು ಒಂದು ಸಹಾಯ ಮಾಡಿದ್ರೆ ಅಲ್ವಾ ನೀವು ನನ್ನ ನಂಬೋದು. ಇವಾಗ ಇವತ್ತು ಮಾಡ್ಸಿರೋದಲ್ಲೇ ಆಗಿರ್ಬೋದು ಭಕ್ತಾದಿಗಳು, ನಮ್ಮ ಖರ್ಚು ಏನೂ ಇಲ್ಲ, ಎಲ್ಲ ಭಕ್ತಾದಿಗಳ ಖರ್ಚೆ. ಒಬ್ಬೊಬ್ರು ಸ್ವಾಮಿ ನಾನು ಇದು ಮಾಡಿಸ್ತೀನಿ, ಅವಳು ನನಗೆ ಈ ಥರ ಮಾಡ್ಕೊಟ್ಟಿದ್ದಾಳೆ. ನಾನು ಇವತ್ತು ಹೂವು ತರ್ಸ್ಕೊಟ್ಟಿರೋರು ಬಂದು ಬೆಂಗಳೂರಲ್ಲಿ ಅವರು ನಾರ್ಮಲ್ ಎಲೆಕ್ಟ್ರಿಕ್ ವರ್ಕ್ ಮಾಡೋರು. ಅವರು ಅಷ್ಟೇ, ಅವ್ರು ಮೊದಲು ಬಿಸ್ನೆಸ್ಸೇ ಇರ್ಲಿಲ್ವಂತೆ. ಈ ಅಮ್ಮಂಗೆ ಮೊದಲು ಅವಾಗ ಫಸ್ಟ್ ಒಂದು ತೆಂಗಿನಕಾಯಿ ಹೊಡೆಯೋದು ಶೆಡ್ ಮಾಡಿಕೊಟ್ರು.
ಅವಾಗ ಅವ್ರದ್ದು ಇಂಪ್ರೂವ್ ಆಯಿತು, ತುಂಬಾ ಇಂಪ್ರೂವ್ ಆಗಿದೆ ಅವ್ರು, ಅಂದರೆ ಅವ್ರ ಬಿಸ್ನೆಸ್ ಎಲ್ಲ. ಅವ್ರು ಮೊನ್ನೆ ಬಂದಾಗ ನಾನು ಹಿಂಗೆ ಅಂತಿದ್ದೆ, ಅಮಾವಾಸ್ಯೆಗೆ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೆ ವಿಶೇಷವಾಗಿ ಅಂತ ಅಂದಾಗ, ಸ್ವಾಮಿ ಯಾರಿಗೂ ಹೇಳಬೇಡಿ, ಹೂವಿನ ಜವಾಬ್ದಾರಿ ನಂದು, ಅದೆಷ್ಟಾದ್ರೂ ಖರ್ಚಾಗಲಿ, ದೇವ್ರಿಗೆ ಹೂವು ನಾನು ತರಿಸ್ಕೊಡ್ತೀನಿ ಅಂತ ಹೂವು ತರಿಸ್ಕೊಟ್ಟಿದ್ದಾರೆ. ಇವತ್ತೇನು ಅಲಂಕಾರ ಆಗಿದೆಯೋ ಇದರಲ್ಲಿ 3/4% ಹೂವು ಅವರೇ ಕೊಡ್ಸಿರೋದು. ಕೊನೆದು ಒಂದು ಹಾರ ಅನ್ನೋದು ಬಿಟ್ಟರೆ ಫುಲ್ಲು ಸತತವಾಗಿ ಅವರು ಇನ್ನು ಹೇಳಿದ್ದಾರೆ, ಅಂಥದ್ದೇನೇ ವಿಶೇಷಗಳಿದ್ರು ಯಾರಿಗೂ ಹೇಳಕ್ಕೆ ಹೋಗಬೇಡಿ, ನನ್ನ ಜವಾಬ್ದಾರಿ ಹೂವಿಂದು ಅಂತ ಅವ್ರು ಒಪ್ಕೊಂಡು. ಹಾಗೆ ಒಬ್ಬೊಬ್ರು ಒಂದೊಂದು. ಆಮೇಲೆ ಇಲ್ಲಿನ ನಮ್ಮ ಗ್ರಾಮಸ್ಥರು ಬಂದು, ನಾವು ಬಂದ ಜನ ಎಷ್ಟೇ ಜನ ಬರಲಿ ಅವ್ರಿಗೆ ಊಟದ ವ್ಯವಸ್ಥೆ ನಮ್ದಿರುತ್ತೆ ಅನ್ನೋದು ಊಟದ ವ್ಯವಸ್ಥೆ ಹೇಳಿದ್ದಾರೆ.
ದೂರದ ಊರುಗಳಿಂದ ಭಕ್ತಾದಿಗಳು ಬರೋಕ್ಕೆ ಶುರು ಮಾಡಿದ್ದಾರೆ.
ಪುರೋಹಿತ ಹೌದು ಹೌದು ಹೌದು.
ಯಾವ್ಯಾವ ಊರುಗಳಿಂದೆಲ್ಲ ಬರ್ತಾರೆ?
ದೂರ ಅಂತ ಅಂದರೆ ಸರ್ ಇದಕ್ಕೆ ಮುಂಬೈಯಿಂದ ಬರ್ತಾರೆ.
ಹ್ಮ್.
ಆಮೇಲೆ ತುಂಬ ದೂರ ಅಂದರೆ ಮುಂಬೈ, ಅದು ಬಿಟ್ಟರೆ ಈ ಕಡೆ ಮೈಸೂರು, ಮಂಡ್ಯ, ಮದ್ದೂರು ಈ ಕಡೆಯಿಂದ ತುಂಬ ಜನ ಬರ್ತಾರೆ.
ಹ್ಮ್. ಹ್ಮ್.
ಮೈಸೂರಲ್ಲಿ ಒಬ್ಬರು ಭಕ್ತಾದಿಗಳು ಇದ್ದಾರೆ. ಅವ್ರ ತಮ್ಮಂಗೆ ಸತತವಾಗಿ 6 ವರ್ಷದಿಂದ ಮದುವೆ ಆಗಿರಲಿಲ್ಲ.
ಹ್ಮ್.
ಈ ಅಮ್ಮಂಗೆ ಮತ್ತು ಕೆಂಚನಾಳಮ್ಮ ಇಬ್ರಿಗೂ ಹರಕೆ ಮಾಡ್ಕೊಂಡ್ರು, ಮದುವೆ ಆದರೆ ಇಬ್ರಿಗೂ ಮಡ್ಲಕ್ಕಿ ತುಂಬಿ ಅಭಿಷೇಕ ಮಾಡಿ ಹೋಗ್ತೀನಿ ಅಂತ.
ಹ್ಮ್. ಹ್ಮ್.
ಹಾಗಂದ್ಮೇಲೆ ಮದುವೆ ಆಯಿತು. ಮದುವೆ ಆಗಿದ್ದ ಮೊದಲನೇ ಒಂದು ವೀಕಲ್ಲೇ ಮಡ್ಲಕ್ಕಿ ಸಮೇತವಾಗಿ ಹೆಂಡತಿ ಸಮೇತವಾಗಿ ಕರ್ಕೊಂಬಂದು ಎರಡು ದೇವ್ರಿಗೂ ಅಭಿಷೇಕ ಮಾಡಿಸಿ ಪೂಜೆ ಮಾಡಿಸಿ ಹೋದರು.
ಹ್ಮ್.
ಹಾಗೆ ತುಂಬ ಕಡೆಯಿಂದ ಇದ್ದಾರೆ ಸರ್, ಇಂಥ ಕಡೆ ಅಂತ ಏನಿಲ್ಲ. ಆಮೇಲೆ ಮುಸ್ಲಿಮ್ಸು ಸಹ ನಮ್ಮ ಕೆಂಚನಾಳಮ್ಮ ಸೋಮನಾಳಮ್ಮಂಗೆ ಭಕ್ತಾದಿಗಳಿದ್ದಾರೆ, ಒಕ್ಲಿದ್ದಾರೆ.
ಹ್ಮ್. ಹ್ಮ್.
ಯಾಕೆಂದರೆ ನಮ್ಮ ಕೆಂಚನಾಳಮ್ಮನ ದೇವಸ್ಥಾನದಲ್ಲಿ ಗಾಳಿ ಹಿಡಿತಾರೆ, ಅಂದರೆ ದೆವ್ವ ಭೂತಗಳನ್ನ ಕಂಟ್ರೋಲ್ ಮಾಡೋದಾಗಿರ್ಬೋದು ಆ ಥರ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಇದಲ್ಲಿ ಎಲ್ಲ ಕಡೆ ಅವರಲ್ಲಿ ಇದು ಮಾಡ್ಕೊಂಬಂದಿದ್ರು. ಅದೆಲ್ಲೂ ಆಗದೆ ಇದ್ದಾಗ ನಮ್ಮ ದೇವಸ್ಥಾನದಲ್ಲಿ ಬಂದು ಅಲ್ಲಿ ಕೆಂಚನಹಳ್ಳಿ ದೇವಸ್ಥಾನದಲ್ಲಿ ಅಲ್ಲಿ ಪರಿಹಾರ ಆದಾಗಿಂದ ಮುಸ್ಲಿಮ್ಸು ಸಹ ನಮ್ಮ ದೇವಸ್ಥಾನದಲ್ಲಿ ಭಕ್ತಾದಿಗಳಿದ್ದಾರೆ. ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಎಲ್ಲ ಸಹ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇಂಥವ್ರು ಬರಬೇಕು ಇಂಥವ್ರು ಬರಬಾರ್ದು ಅನ್ನೋದೇನಿಲ್ಲ, ಎಲ್ಲರಿಗೂ ಒಂದೇ ಆದ್ಯತೆ. ಯಾಕೆಂದರೆ ದೇವ್ರು ಎಲ್ರಿಗೂ ಒಬ್ಬನೇ.
ಹ್ಮ್.
ನಾವು ಒಳಗೆ ಮಾಡ್ತೀವಿ, ಅವ್ರು ಆಚೆಯಿಂದ ಕೈ ಮುಗಿತಾರೆ. ನಾವು ಒಂಥರ ಪೋಸ್ಟ್ ಮ್ಯಾನ್ ಇದ್ದಂಗೆ ದೇವ್ರಿಗೆ.
ಹ್ಮ್.
ಅವ್ರು ಕೊಟ್ಟಿದ್ದು ಕರೆದಿದ್ದನ್ನ ದೇವ್ರಿಗೆ ನಮ್ಮ ಮೂಲಕ ನಾವು ತಲುಪಿಸ್ತೀವಿ ಅಷ್ಟೇ. ಹರಕೆಗಳು ಅಂತ ಮಾಡ್ಕೋತಾರೆ, ಬಟ್ ಅದೇ ತೊಟ್ಲು ಕಟ್ಟಬೇಕು ಅಥವಾ ಕಾಯಿ ಕಟ್ಟಬೇಕು, ಬೀಗ ಹಾಕಬೇಕು ಅಂಥದ್ದೇನೂ ಇಲ್ಲ.
ಹ್ಮ್.
ಅವ್ರ ಭಕ್ತಿ ಅವ್ರ ಮನಸ್ಸಲ್ಲಿ ಇರಬೇಕು.
ಹ್ಮ್.
ಭಕ್ತಿಯಿಂದ ಕೈ ಮುಗಿದು, ಅಮ್ಮ ತಾಯಿ ನನಗಿಂತ ಕಷ್ಟ, ಇದಕ್ಕೆ ನಿನ್ನಿಂದ ಏನಾದ್ರು ಒಂದು ಪರಿಹಾರ ಕೊಡು ಅಂತ ಕೇಳ್ಕೊಂಡು ಅವಳು ಕೇಳೋದು ಇಷ್ಟೇ ಸರ್, ನನಗೆ ಮೈ ತುಂಬ ಸ್ನಾನ ಮಾಡಿಸ್ಬೇಕು, ಅಭಿಷೇಕ, ಅಭಿಷೇಕ ಪ್ರಿಯೆ ಇವಳೇ ಆಗಿರ್ಬೋದು, ಕೆಂಚನಾಳಮ್ಮನೂ ಆಗಿರ್ಬೋದು. ಅವಳಿಗೆ ಎಷ್ಟು ನೆಮ್ಮದಿಯಿಂದ ನಾವು ಎಷ್ಟು ನೀರು ಹಾಕಿ ಸ್ನಾನ ಮಾಡಿಸಿ ಎಷ್ಟು ಚೆನ್ನಾಗಿ ಶುದ್ಧಿಯಿಂದ ಇಟ್ಕೊತೀವೋ ಅವಳಷ್ಟು ನಮ್ಮ ಜೊತೆ ಇರ್ತಾಳೆ ಅಷ್ಟೇ. ಹಂಗೆ.
ಧನ್ಯವಾದ, thanks.
Thank you sir.
ಇಷ್ಟಾಗಿತ್ತು ಸೋಮನಹಳ್ಳಿ ದೇವಸ್ಥಾನದ ಬಗ್ಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.